ಅಧ್ಯಕ್ಷರೇ, ಈಗ ನೀವು ಈ ಒಟ್ಟಾರೆ ಸಾರಾಂಶ ಒಂದ್ ನಾಲ್ಕೈದು ದಿನಗಳಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು
ಪ್ರತಿನಿಧಿ ಬಂದಿಲ್ಲ ಸರ್ ಇವತ್ತು.
ಅಲ್ಲ ಸರ್, ಈಗ ನೋಡಿ ಸರ್, ಅಷ್ಟೊತ್ತಿಗೆ ಒಂದು ಶೇಪ್ ಗೊತ್ತಾಗುತ್ತೆ, ತಮಗೂ ಗೊತ್ತು.
ಕೈಗೊಳ್ತೀರಾ ಅಂತಕ್ಕಂಥದ್ದು.
ಪೊಲೀಸ್ಗಳ ಮಾಹಿತಿ ಬಂದ್ಮೇಲೆ ನಾವು ಎಲ್ಲಾ ಸಂಘ ಸಂಘ ಸಂಸ್ಥೆ ಕಲಾವಿದ, ಬಟ್ ನಾಳೆ ಬೆಳಗ್ಗೆನೆ ಕಲಾವಿದ ಸಂಘ ಅಫಿಷಿಯಲ್ ಲೆಟರ್ ಬರೀತಾ ಇದ್ದೀವಿ, ಫೋನ್ ಮಾಡ್ತಾ ಇದೀವಿ, ಕರೆಸ್ತಾ ಇದೀವಿ, ಅದ್ರ ಜೊತೆ ಇದು ಮಾಡ್ತಾ ಇದೀವಿ. ಫಸ್ಟ್ ವಾಣಿಜ್ಯ ಮಂಡಳಿ ನಿರ್ಧಾರ ಇಂಪಾರ್ಟೆಂಟ್. ನಾವು ಪ್ರೊಡ್ಯೂಸರ್ ಅಸೋಸಿಯೇಷನ್ ಕರೆಸಿದೀವಿ. ನಮಗೆ ಆಲ್ರೆಡಿ ಯಾವ ಫ್ರೀ ಹ್ಯಾಂಡ್ ಟು ಮೀ. ಅವ್ರಿಗೆಲ್ಲ ಮಾತುಕತೆ ಆಡಿ ತಗೊಳ್ಳೋದು ಆದ್ಮೇಲೆ ಏನ್ ಮಾಡ್ಬೇಕು ಅಂತ ಕೂಡ ಚರ್ಚೆ ಮಾಡಿದಾರೆಲ್ಲ.
ಸರ್, ಇವತ್ತು ಕಲಾವಿದರ ಸಂಘದವರಿಗೆ ಏನ್ ಹೇಳಿರ್ಲಿಲ್ಲ ಸರ್ ಮೀಟಿಂಗ್ ಅಲ್ಲಿ?
ನಾವು ಓನ್ಲಿ ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿ ಕರೆದಿರೋದು ಇವತ್ತು. ಕಾರ್ಯಕಾರಿ ಸಮಿತಿ
ವಿಚಾರಕ್ಕೆ ಅವ್ರು ಬರ್ಬೇಕಲ್ವ ಸರ್ ಕಲಾವಿದರ ಸಂಘ?
ಕಲಾವಿದರ ಸಂಘದವರು.
ಸರ್, ಕಾರ್ಯ ಸರ್ ಕಾರ್ಯಕಾರಿ ಸಮಿತಿ ಸರ್
ಮಹತ್ವದ ವಿಚಾರ ಕಲಾವಿದರ ಸಂಘದವ್ರು ಯಾಕೆ ಯಾವುದೇ ಒಂದು ಸಭೆ ಆದ್ರೂ ಕೂಡ ಇತ್ತೀಚೆಗೆ ಕಲಾವಿದರ ಸಂಘದ ಪ್ರತಿನಿಧಿ ಯಾರು ಕಾಣಿಸ್ತಾ ಇಲ್ಲ ಸರ್.
ಸರ್ ಈಗ ಈಗಾಗಲೇ ಕಲಾವಿದ ಸಂಘ ಯಾರ್ಯಾರು ಇದ್ದಾರೆ, ಹೆಂಗಿದೆ ಅಂತ ನಮಗೂ ಗೊತ್ತು. ನಮಗೂ ಕಾಂಟ್ಯಾಕ್ಟ್ ಮಾಧ್ಯಮದವರು ಕೂಡ ಮಾಡಿದ್ದಾರೆ. ಅವ್ರು ಮಾಡುವಂತ ಕೆಲಸ ನಾಳೆ ನಾವು.
ಸರ್, ಈಗ ಸಂಬಂಧಪಟ್ಟಂಗೆ ರಾಘವೇಂದ್ರ sir ಮಾತಾಡಿದ್ರ
Sir, I have taken I have taken the permission executive committee to talk to ಎಲ್ಲ ಮಾತಾಡಕ್ಕೆ.
ಅಲ್ಲ ಸರ್, ರಾಘವೇಂದ್ರ ವೆಂಕಟೇಶ್ ಅವ್ರು ಮಾತನಾಡಿದ್ರ ಏನಾದ್ರು ಅಂತ?
ಶ್ರುತಿ ಹರಿಹರನ್ ವಿಚಾರದಲ್ಲಿ ಸರ್, ಅದು
ಸರ್,
ರಾಘವೇಂದ್ರ ವೆಂಕಟೇಶ್ ಅವ್ರ ಜೊತೆ
ಅಂಬರೀಷ್ ಅವರು
ಕೂಡ ಪ್ರಕರಣ ಕೋರ್ಟ್ ಅಲ್ಲಿ ಇತ್ತು.
ಮಾತುಕತೆ ಏನಾದ್ರು
ಅಂಬರೀಷ್ ಸರ್ ಇದ್ದಾಗ ಇಂಡಸ್ಟ್ರಿಯಲ್ಲಿ ಯಾವುದೇ ಸಮಸ್ಯೆಗಳು ಬಂದ್ರು ಆ ಕ್ಷಣದಲ್ಲಿ ಅಥವಾ ಎರಡು ದಿನದಲ್ಲಿ ಮೂರ್ ದಿನದ ಸಮಸ್ಯೆಗೆ ಒಂದು ಪರಿಹಾರ ಅಂತ ಸಿಗ್ತಾ ಇತ್ತು. ಅಂಬರೀಷ್ ಅವರು ಅಂತ ಹೋದ್ಮೇಲೆ ಇಂಡಸ್ಟ್ರಿಯಲ್ಲಿ ಕಲಾವಿದ್ರ ಸಂಘ ಲೆಕ್ಕಕ್ಕುಂಟು, ಅದೇನೋ ಒಂದು ಗಾದೆ ಮಾತಾಡ್ತಾ ಆ ರೀತಿ ಇದೆ ಅನ್ನೋದ್ ಇದ್ರಲ್ಲಿದೆ.
ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಸರ್.
ಈ ವಿಚಾರದಲ್ಲಿ ಅವರ ನಿಲುವೇನು ಸರ್?
ಅಲ್ಲ, ನಮ್ಗೆ ನೋಡಿ ಸರ್, ನಾನು ಒಂದು ಬಹಳ ಖುಷಿ ಅನ್ಸುತ್ತೆ ನಿಮಗೆ. ಏನೇ ಆದ್ರೂ ವಾಣಿಜ್ಯ ಮಂಡಳಿ ಬಂದು ಕೇಳ್ತಿರಲ್ಲ, ಆ ದೊಡ್ಡ ಗುಣಕ್ಕೆ ನಾನು ಚಿರಋಣಿಯಾಗಿರುತ್ತೆ.
ಸರ್
ವಾಣಿಜ್ಯ ಮಂಡಳಿ ಬಹಳ ವೆರಿ ಹ್ಯಾಪಿ.
ಯಾರು ಕೈ ಸಿಗ್ತಾ ಇಲ್ವಲ್ಲ ಸರ್, ಯಾರು ಕೈ ಸಿಗ್ತಾ ಇಲ್ವಲ್ಲ.
ನೀವು ಖುಷಿ ಆಗಲ್ಲ ಸರ್, ನಮ್ಮ ಕಣ್ ತೋರ್ಸೋ ಕೆಲಸ ನೀವು ಮಾಡ್ತಾ ಇದ್ದೀರಾ ಸರ್.
ಸರ್, ಇದು ಮಾತೃ ಸಂಸ್ಥೆ, ಇಲ್ಲೇ ಕೇಳ್ಬೇಕು ನಾವು.
ಹಾ, ಮಾತು ಸಂತ ಕೇಳಿದ್ರೆ ನಾವು ಸ್ಪಂದಿಸುವಂತ ಕೆಲಸ ಮಾಡ್ತೀವಿ ಸರ್. ಯಾವತ್ತು ಅವರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು welcome sir. ಏನ್ ಬೇಕಾದ್ರೆ ಕೇಳ್ಬೋದು, ನನ್ಗೆ ಗೊತ್ತಿರೋ ವಿಚಾರ ಮಾಹಿತಿ ಕೊಡ್ತೀನಿ.
ಸರ್, ಈಗ
ಆಯ್ತು ಸರ್. ಸರ್, ಈಗ ಈ ಸರ್ ಈಗ ರೇಣುಕಾ ಸ್ವಾಮಿ ಹತ್ಯೆ ಆಗಿದೆ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಕಾರ್ಯ ನೀವು ಮಾಡ್ತಾ ಇದ್ದೀರಾ, ವೆಲ್ ಅಂಡ್ ಗುಡ್, ಫೈನ್.
ಗೊತ್ತಿಲ್ಲದಿರೋ ನಮ್ಗೆ ತಿಳುವಳಿಕೆ ತಿಳಿ ಹೇಳಿ ಮಾಡ್ಕೊಡುವ ಅಂತ ಹೇಳ್ತೀನಿ. ಹೌದು, thank you.
ಮುಂದೆ ಈ ತರದ ಒಂದು ಪ್ರಕರಣಗಳು ಮರುಕಳಿಸದೇ ಇರೋದಕ್ಕೆ ದರ್ಶನ್ ಅವ್ರ ಮೇಲೂ ಒಂದು ಸ್ಟ್ರಾಂಗ್ ಆದಂತ ಒಂದು ಇದನ್ನ ನೀವು ಕೈಗೊಳ್ಬೇಕಾಗುತ್ತೆ. ನೀವ್ ಹೇಳ್ದಂಗೆ ನಾಲ್ಕೈದು ದಿನಗಳಲ್ಲಿ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡ್ಬೇಕು ಅಂತ ನಾವು ಇದ್ ಮಾಡ್ತೀವಿ.
ಅದು ಹಂಡ್ರೆಡ್ ಪರ್ಸೆಂಟ್ ನಾವ್ ಏನ್ ಹೇಳಿದ್ರು ಅದನ್ನ ಬದ್ಧರಾಗಿರ್ತೀವಿ. ಅದನ್ನ ಮಾಡುವಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಸರ್. ಇದ್ರಲ್ಲಿ ಯಾವ ತರ ಕಾಂಪ್ರಮೈಸ್ ಇಲ್ಲ. ಒಂದು ಪ್ರಾಣನೇ ಹೋದ್ಮೇಲೆ ನಮ್ಗೆ ಯಾವ ಲೆಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ಯಾಕೆಂದ್ರೆ ಸಮಾಜಕ್ಕೆ ಮಾದರಿ ಆಗ್ಬೇಕಾಗಿರುವಂತ ಒಬ್ಬ ನಟ.
ಸರಿ ಸರ್, ಸಮಾನ ಸಿನಿಮಾ ಮಾಡೋದು ಅದಕ್ಕೆ ನಾವು ಅಲ್ಲಿ ಪಿಕ್ಚರ್ ಒಂದು ಮಾರಲ್ ತೋರ್ಸ್ಕೊಡ್ತೀವಿ, ನೀತಿ ತೋರ್ಸ್ಕೊಡ್ತೀವಿ. ಒಬ್ಬ ನಟನಾದವನು ಏನ್ ಮಾಡ್ಬೇಕು ಅಂತ ಅವ್ರಿಗೆ ಜವಾಬ್ದಾರಿ ಇರಬೇಕಾಗುತ್ತೆ. ಹೆಂಗ್ ನಡ್ಕೋ, ಅವ್ರಿಗೆ ಅವ್ರದೇ ಆದ ಅಭಿಮಾನಿಗಳಿದ್ದಾರೆ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅಭಿಮಾನ ಎಷ್ಟೋ ಜನ ಅಭಿಮಾನಿಗಳು ಎಗ್ರೆಸ್ಟ ಮಾತಾಡ ಫಾರ ಮಾತಾಡಿದೆ, ಎಗ್ರೆಸ್ಟ ಮಾತಾಡಿದೆ, ಎಲ್ರಿಗೂ ನೋವಾಗಿದೆ. ಒಂದು ಪ್ರಾಣನೇ ಹೋದ್ಮೇಲೆ ಯಾರು ನೋವಾಗಲ್ಲ ಹೇಳಿ? ನಾವು ಫಸ್ಟ್ ಅವ್ರು ನೋಡ್ಕೊಂಡ್ ಬಂದು ಮಾತಾಡಿದ್ಮೇಲೆ ನಮಗೂ ಸ್ವಲ್ಪ ಮೈಂಡ್ ಫಸ್ಟ್ ಪಾತೆ ಅದು ಬಂದಿರೋದು. ಆ ಕೆಲಸನ ಮಾಡಿ ಮತ್ತೊಮ್ಮೆ ತಮಗೆ ಪ್ರೆಸ್ ಮೀಟ್ ಕರೆದು ಏನ್ ನಡೆಯುತ್ತೆ ಅಂತ ವಿಚಾರನ ಸಂಕ್ಷಿಪ್ತ ಎಲ್ಲ ವಿವರವಾಗಿ ಹೇಳುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಇಷ್ಟೆಲ್ಲ ಕಾಸಲಿಕ್ಕೆ ನಮಗೆ. ಆಮೇಲೆ ಎಲ್ಲಾ ಫ್ಯಾನ್ಸ್ಗಳಿಗೂ ನಾನು ಒಂದು ಮೆಸೇಜ್ ಕೊಡ್ತೀನಿ ಇಲ್ಲಿಂದ. ಟ್ವಿಟರ್ ಮಾಡೋದು, ಫ್ಯಾನ್ ಫಾಲೋಯಿಂಗ್ ಮಾಡೋದು, ಅವರು ವಾಟ್ಸಪ್ಗಳಲ್ಲಿ ಹಾಕೋದು, ವಿರೋಧಿಸೋದು ದಯವಿಟ್ಟು ಸ್ಟಾಪ್ ಮಾಡಿ. ಅವ್ರ ಹೀರೋಗಳು ಹೇಳ್ತೀನಿ, ದಯವಿಟ್ಟು ಫ್ಯಾನ್ ಫಾಲೋವರ್ಸ್ ಅಡ್ವೈಸ್ ಮಾಡಿ, ದಯವಿಟ್ಟು ಈ ತರ ಮಾಡೋದ್ರಿಂದ ಎಷ್ಟು ದೊಡ್ಡ ಅನಾಹುತ ಆಗುತ್ತೆ ಅಂತ ಪ್ರವೋಕ್ ಮಾಡುವಂತ ಕೆಲಸ ಮಾಡೋದು ದಯವಿಟ್ಟು ಮಾಡಬೇಡಿ ಅಂತ ನಾವು ಮಾಧ್ಯಮದ ಮುಖಾಂತರ ಮೂಲಕ ಹೇಳ್ಕೊಂತೀನಿ.
ಪ್ರವೋಕ್ ಮಾಡಬಾರ್ದು.
ನಮ್ಮ ಹೀರೋಗಳಿಗೆ ಹೇಳ್ಬೇಕಿದು, ಇದು ಒಂದು ದೊಡ್ಡ ಪಾಠ ಇದು. ನಾಳೆ ಇವ್ರು ಮಾಡುವಂತ ಕೆಲಸಕ್ಕೆ ಪ್ರವೋಕೇಟ್ ಆಗಿ ಇನ್ನೂ ಎಷ್ಟೋ ಜನಗಳು ಪ್ರಾಣ ಹೋಗೋ ಹಾನಿ ಆಗುವಂತ ವಿಚಾರ ಕೂಡ ಇದೆ. ದಯವಿಟ್ಟು in the future you please I request to stop all such activities ಅಂತ ನಾನು ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರೋದ್ಯಮ ಪರವಾಗಿ, ಚಿತ್ರರಂಗದ ಪರವಾಗಿ ನಿಮ್ಗೆ ಕೇಳ್ಕೊಂತೀನಿ ಅಷ್ಟೇ. ಹೇಳ್ತಾ ನನಗೆ ಇವತ್ತು ವಿಚಾರಗಳನ್ನ, ಇರುವಂತ ವಿಚಾರ, ನಡೆದಿರೋ ವಿಚಾರ ವಾಸ್ತವಿಕ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ನ್ಯಾಯವಾದದ ನ್ಯಾಯ ಏನ್ ಹೇಳುತ್ತೋ ನ್ಯಾಯಕ್ಕೆ ಸಪೋರ್ಟ್ ಮಾಡೋದಕ್ಕೆ ಕೆಲಸ ನಾನು ಮಾಡ್ತೀನಿ ಅಂತ ಇದರ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ. Thank you
ಆದ್ರೂ ಸರ್, ಶ್ರುತಿ ಹರಿಹರನ್ ಅವ್ರ ವಿಚಾರ ಕೂಡ ಕೋರ್ಟ್ ಅಲ್ಲಿ ಇದ್ದಾಗ ಅವತ್ತಿನ ನಡೆ ಇವತ್ತು ಚಿತ್ರರಂಗದಲ್ಲಿ ಇಲ್ಲ ಸರ್.
sir. ಅದು ಸರ್ ಈಗ ಶ್ರುತಿ
ಅವತ್ತಿನ ನಡೆ ಇವತ್ತಿಲ್ಲ.
ಸರ್, ಅಂದ್ರೆ ಸರ್, ನೀವು ಒಂದೂವರೆ ಗಂಟೆಗಳ ಕಾಲ ಈ ಒಂದೂವರೆ ಗಂಟೆಗಳ ಕಾಲ ಕುಟುಂಬ ಮೀಟ್ ಮಾಡ್ಬೇಕು ಅಂತ ಇಷ್ಟೆಲ್ಲ ಮಾಡಿದ್ರ ಅಂತ?
ಅವತ್ತು ಕೂಡ ಕೋರ್ಟ್ ಕೇಸಲ್ಲಿ ಇತ್ತು ಸರ್. ಅವತ್ತು ಕೂಡ ಕೋರ್ಟ್ ಕೇಸಲ್ಲೇ
ಇಲ್ಲ ಇಲ್ಲ ಇಲ್ಲ
ನೀವು ಇವಾಗ ಬಂದಿರೋದು ಸಭೆಯಲ್ಲಿ ಅಷ್ಟೇ ಸರ್,
ಇತ್ತು.
ಸರ್, ಸಭೆನ ಒಂದು ಮೇಡಮ್, ಇಲ್ಲ ಇಲ್ಲ, ದಯವಿಟ್ಟು ಮೀಟ್ ಮಾಡೋಕ್ಕೋಸ್ಕರ ಸರ್, ನಾವು ಹೋಗ್ಬೇಕು ಅಂತ ಹೋಗ್ಲೇಬೇಕು.
ಕುಟುಂಬ ಹೋಗ್ಬಿಟ್ಟು ಮೀಟ್ ಮಾಡ್ಬೇಕು ಅಂತ ಅಷ್ಟೇ ಆಗಿರೋದು ಹೊರತು.
ನಾನು ನಿನ್ನೆನೆ ಹೋಗ್ಬೇಕಾಗಿತ್ತು. ಇದನ್ನು ವಿಚಾರ ತಿಳ್ಕೊಂಡು ಮಾಡ್ಬೇಕು. ನಿನ್ನೆನೆ ಆಕ್ಚುಲಿ ಇನ್ಫ್ಯಾಕ್ಟ್ ನಮ್ಮನ್ನ ಬಹಳ ಪತ್ರ ತಗೋಬೇಕು ಅಂತ ಆ ವಿಚಾರ ಸೆಕೆಂಡ್ ಇರುತ್ತೆ.
ಅಲ್ಲ ಸರ್, ಇಷ್ಟೇ ಚರ್ಚೆ ಮಾಡಿದ್ದ ಅಂತ ಒಂದೂವರೆ ಗಂಟೆಗಳ ಕಾಲ.
ನಾವು ಹಂಗಂತ ಹೇಳ್ಬಿಟ್ಟು ದರ್ಶನ್ ಅವ್ರು ಮಾಡಿದಾರೆ, ಅವ್ರು ಮಾಡಿದಾರೆ, ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪು ಮಾಡೋದ್ರೆ ಶಿಕ್ಷೆ ಅನುಭವಿಸಲೇಬೇಕು. ಕಾನೂನು ಏನ್ ತಗೋತೋ, whatever the decision taken by the law, law is ultimate. ನಾವು ಅಲ್ಟಿಮೇಟ್ ಅಲ್ಲ. ಕಾನೂನು ಏನ್ ಹೇಳುತ್ತೋ ಅದು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಎಕ್ಸ್ಟ್ರಾ ಮಾತಾಡ್ಬೋದು ತಾವೇಳಿ ನೋಡೋಣ.
ಸರ್, ಈಗ ಪೊಲೀಸರ ಜೊತೆ ಪೊಲೀಸರ ಜೊತೆ ಸಂಪರ್ಕ,
What I can talk extra? ನಮ್ಮಲ್ಲಿ ನನ್ನ ಬೈಲಾದಲ್ಲಿ ನನ್ನ ಬೈಲಾದಲ್ಲಿ ನಾನು ಕೊಟ್ಟಿರೋ ಬೈಲಾ ಪ್ರಕಾರ ಮೂರು ವಲಯಗಳಿದೆ. ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್, ಎಕ್ಸಿಬಿಟರ್. ಅಕಸ್ಮಾತ್ ಕಲಾವಿದ ಸಂಘ ಕರೆಸಿ, ಅಂಗಸಂಸ್ಥೆ ಕರೆಸಿ ಮಾತುಕತೆ ಮಾಡಿ ಚರ್ಚೆ ಮಾಡಿ ಇದು ತಮಿಳುನಾಡು, ಕೇರಳದಲ್ಲಿ ಮಾಡಿದ್ದಾರೆ. ಅದೇ ಮಾದರಿ ನಾವು ಫಾಲೋ ಮಾಡಿ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ನಾವು ನೋಡಿ, ಅಲ್ಲೂ ಅಲ್ಲೂ ಮಾಡಿದ್ದಾರೆ ಬ್ಯಾನ್ ಕೆಲವರಿಗೆಲ್ಲ, ಆಮೇಲೆ ರೀಇನ್ಸ್ಟೇಟ್ ಮಾಡ್ಕೊಂಡಿದ್ದಾರೆ. ಇದು ರೀಇನ್ಸ್ಟೇಟ್ ಮಾಡ್ಕೊಳ್ಳುವಂತ ದೊಡ್ಡ ದೊಡ್ಡ ಸಮಸ್ಯೆ ಇದು. ಇದು ತಗೊಳ್ಳೋ ಮುಂಚೆ will should take A ಕಾನ್ ಇವ್ ತಗೊಳ್ಳೋ ನಾಳೆ ಡಿಸಿಷನ್ ತಗೊಳ್ಳೋದು, I am banned ಅಂತ ಬಿಟ್ಟು ನಾಳೆ ವಾಪಸ್ ತಗೊಳ್ಳೋದು ಮಾಡೋದು. ಕಾಂಕ್ರೀಟ್ ಆಗಿ ಡಿಸಿಷನ್ ತಗೊಳ್ಳೋಕೆ ಅವಕಾಶ ಕೊಡಿ. Give give few days to take this decision.
Sir sir ಈಗ ಆರೋಪ ಬಂದಿದೆ ನಿಜ.
Okay, thank you.
ಆರೋಪ ಬಂದಿರೋದ್ರಿಂದಾಗಿ, ಅದು ಕೊಲೆ ಆರೋಪ ಇರೋದ್ರಿಂದಾಗಿ ನೀವೆಲ್ಲ ಈ ಆರೋಪ ಅವರು ಮುಕ್ತರಾಗಿ ಬರೋವರೆಗೂ ಒಂದು ಅಸಹಕಾರ ಕೊಡ್ಬೋದು ಅಂತ ನಿರ್ಧಾರ ತಗೊಳಕ್ ಸಾಧ್ಯ ಇಲ್ವಾ ಹಾಗಾದ್ರೆ?
ಅದೇ ಅದಿದೆ ಚರ್ಚೆಯಲ್ಲಿ. ಈಗ ಆ ನಿರ್ಮಾಪಕ ಕರೆಸ್ತಾ ಇದೆ, ಯಾರು ಪಿಕ್ಚರ್ ಮಾಡಿದಾಳೆ ಈಗ ಪ್ರೊಡ್ಯೂಸರ್ಸ್ಗಳು, ಕಮಿಟ್ಮೆಂಟ್ಸ್ಗಳು ನಮಗೆ ಗೊತ್ತಿಲ್ಲ. ಯಾರು ಬಂದ್ರೆ ಭಯ ಪಟ್ಟು ಈ ವಾತಾವರಣ ಯಾರು ಅವ್ರದ್ದು ಯಾರು ಅಂಡರ್ ಕನ್ಫ್ಯೂಷನ್. ಅವ್ರಿಗೆ ಕರ್ಸುವಂತ ಕೆಲಸ ಮಾಡ್ತೀವಿ ಸರ್. ತಗೊಂಡು ಏನ್ ಮಾಡ್ಬೇಕು ಮಾಡ್ತೀವಿ. ಇವರು ನಿರ್ಮಾಪಕರು ಬಂಡವಾಳ ಹಾಕಿದ್ರು ತಾನೇ ಅವ್ರಿಗೆ. ಅವ್ರಿಗೆ ಯಾವ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಸರ್.
ಅಂದ್ರೆ ಅಸಹಕಾರ ಅಸಹಕಾರ ಕೊಡ್ಬೋದು ಈಗ ಆರೋಪ ಇದೆ
ಈಗ ಇದು ಈ ಎಕ್ಸಿಸ್ಟಿಂಗ್ ಪ್ರೊಡ್ಯೂಸರ್ಸ್ಗೆ ಏನ್ ಮಾಡ್ಬೇಕು ಡಿಸೈಡ್ ಮಾಡ್ಕೊಂಡು ಮಾಡ್ತೀವಿ ಹೊರತು ಎಕ್ಸಿಸ್ಟ್ ಪ್ರೊಡ್ಯೂಸರ್ ಆಯ್ತಲ್ಲ ಕತೆ, ಇನ್ ಸಿಕ್ಸ್ ಮಂತ್ಸ್ ಏನು ಮಾತಾಡಕ್ಕಾಗಲ್ಲ
ಯಾಕಂದ್ರೆ ನೀವು ಪೊಲೀಸ್ ಜೊತೆ.
ಈಗ ಅವ್ರನ್ನೆಲ್ಲ ಯಾವಾಗ ಕರಿತೀರಿ ಸರ್?
ಸರ್. ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಕಾನೂನು ಅಡಿಯಲ್ಲಿ ಇನ್ ತ್ರೀ ಟು ಸಿಕ್ಸ್ ಮಂತ್ಸ್ ಯಾರು ಬರಕ್ಕಾಗಲ್ಲ. ಅದು ನಿಮ್ಗೆ ನಿಮಗೂ ಗೊತ್ತು. ಕಾನೂನು ಏನು ತಪ್ಪು, ನಾವೇನು ಮುಚ್ಚು ಬರಕ್ಕಾಗಲ್ಲ. ನಿಮ್ಮ ಮಾಧ್ಯಮದ ಮೂಲಕ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮಗೂ ಕಾಂಟ್ಯಾಕ್ಟ್ ತಿಳ್ಕೊಳ್ಳಿ. ಅದಾದ್ಮೇಲೆ ಶೂಟಿಂಗ್ ಮಾಡೋಕ್ಕಾಗಲ್ಲ, ಕರೆಕ್ಟಾ? ಅದ್ರ ಮುಂಚೆ ನಾವು ಈ ಪ್ರಕ್ರಿಯೆ ಮಾಡ್ಕೊಂತೀವಿ. ಪ್ರೊಡ್ಯೂಸರ್ ಕರೆಸಿ ಕೂರಿಸಿ ಮಾತಾಡ್ಸಿ ಚರ್ಚೆ ಮಾಡಿ ಮಾಡ್ತೀವಿ. ಯಾವುದೇ ಈಗ ಈಗ ನೆಕ್ಸ್ಟ್ ನಾಳೆ ಹೋಗಿ ಬಂದ್ಮೇಲೆ ಅವ್ರು ಅದನ್ನೇ ಮಾತಾಡೋದಂತ ಕೆಲಸ ಮಾಡ್ತೀವಿ.
ಅವ್ರನ್ನೆಲ್ಲ ಯಾವಾಗ ಕರ್ಸ್ಕೊತೀರಾ ಅಂತ ಯಾವಾಗ?
ಮಾತಾಡಿದರೆ ಮಾತಾಡ್ತೀವಿ.
ಸರ್, ನಿಮಗೆ ಸಾತ್ವಿಕ ಆಕ್ರೋಶ ಅನ್ನೋದಿಲ್ವಾ ಈಗ ಇಂಟ್ರಾ ಪರ್ಸನಲಿ ಸ್ಪೀಕಿಂಗ್?
ಸರ್, ಆಕ್ರೋಶ ಇದೆ, ಕೂಗ್ಬೋದು. ನಾನು ಏನಾರು ಇರಿ ಒಂದು ನಿಮಿಷ, ಡಿಸ್ಟರ್ಬ್ ಮಾಡ್ಬೇಡಿ ಪ್ಲೀಸ್. ಹಾ, ಆಕ್ರೋಶ ಇದೆ, ಇಲ್ಲ ಅಂತಲ್ಲ. ನಾವು ಮನುಷ್ಯರು, ಮಾನವೀಯತೆ ಇದೆ, ಮಾನವೀಯತೆ ಮೌಲ್ಯಗಳು ಗೊತ್ತು, ಮಾನವೀಯತೆ ಆಧಾರಗಳು ಗೊತ್ತು. ನಮಗೂ ಅಣ್ಣ, ತಮ್ಮ, ಅಕ್ಕ, ತಂಗಿ, ದೊಡ್ಡವರು, ಅಜ್ಜ, ಅಜ್ಜಿ ಎಲ್ಲ ಇದ್ದಾರೆ. ಆ ಫ್ಯಾಮಿಲಿಗೆ ಆಗಿರೋ ನೋವು ನಮಗೆ ಅರ್ಥ ಆಗುತ್ತೆ. ಇರೋ ತೊಂಬತ್ತೈದು ಡಿಪೆಂಡೆಂಟ್ ಇಡೀ ಫ್ಯಾಮಿಲಿಗೆ ಅವ್ರೊಬ್ಬರೇ ಅರ್ನ್ ಮಾಡೋರು, ಅವ್ರು ಅವರೇ ಅರ್ನ್ ಮಾಡೋರು. ಆದ್ರೂ ಕೂಡ ಕೆಲವು ವಿಚಾರಗಳೆಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಹೋಗ್ತಾ ಇದೀವಿ, ತಿಳ್ಕೊಂತೀವಿ, ಏನ್ ಮಾಡ್ಬೇಕು ಅನ್ನೋದು ಮಾಡ್ತೀವಿ ಅಂತ ಹೇಳ್ತೀವಿ. ಸಾತ್ವಿಕ ಮನೆ, ಮಾನವೀಯತೆ ದೃಷ್ಟಿ ಎಲ್ಲರಿಗೂ ಇದೆ, ನಿಮಗೂ ಇದೆ, ನನಗೂ ಇದೆ, ಎಲ್ಲರಿಗೂ ಇದೆ, ಎಲ್ರಿಗೂ ಇದೆ. ಆ ನೋವಿಗೋಸ್ಕರ ಎಲ್ಲರೂ ಬಂದು ಕೂತಿರೋದಿದೆ. ಆ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಸರ್.
ಅಧ್ಯಕ್ಷರೇ, ಕೊನೆಯದಾಗಿ.
ಕಲಾವಿದರ ಸಂಘದಿಂದ ಯಾರನ್ನ ಕರ್ಕೊ ಹೋಗ್ತೀರಾ ಸರ್ ನಾಳೆ?
ಅದು ಖಂಡಿತ ಮಾಡ್ತೀವಿ ಸರ್, ಮಾಡ್ಬೇಕು. ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಕೆಲಸ ಮಾಡ್ಬೇಕು ಅಂತ ಕೇಳಿ ನಮ್ಗೆ ಹೆಂಗ್ ಕ್ವಶನ್ ಮಾಡ್ತಾ ಅವ್ರಿಗೂ ಹೋಗಿ ಕ್ವಶನ್ ಮಾಡಿ ದಯವಿಟ್ಟು ಕೇಳಿ ಅದು ಉತ್ತರ ಕೊಡೋಂತ ಕೆಲಸ ಮಾಡ್ತೀನಿ ಸರ್ ನಾನು. Please, thank you sir.
Thank you sir, thank you so much.